ಅಜೀರ್ಣದ ಸಮಸ್ಯೆ ಇತ್ತು ಅಂದರೆ ಏನು ಮಾಡಬೇಕು ಅಂತ ನಾವು ನೋಡುತ್ತಂತಂದರೆ, ಜೀರ್ಣ ಆಗದೆ ಇರುವಂಥದ್ದು, ಜೀರ್ಣ ಆಗಲ್ಲ ಅನ್ನೋಂಥದ್ದು ಏನು ಮಾಡಬೇಕಂದ್ರೆ ಸೂರ್ಯ ಮುದ್ರೆ. ಅದನ್ನು ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ಮತ್ತು ತೋರ್ಬೆರಳು ಮಧ್ಯದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಆಯ್ತಲ್ಲ? ಈ ಒಂದು ಸೂರ್ಯ ಮುದ್ರೆಯನ್ನು ಮಾಡ್ತಂದ್ರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಜೀರ್ಣ ಆಗಲ್ಲ, ಅದು ಹಂಗೆ ಮೋಷನ್ ಆಗಿ ಬೇದಿಯಾಗಿ ಆಚೆ ಬಂದ್ಬಿಡುತ್ತೆ. ಕರುಳೇನು ಮಾಡಬೇಕು, ಒಳ್ಳೆಯ ಸತ್ವಗಳನ್ನು ಎಳ್ಕೋಬೇಕು, ಪ್ರೋಟೀನ್ಸ್ ಆಗಲಿ ವಿಟಮಿನ್ಸ್ ಆಗಲಿ. ಅದು ಎಳ್ಕೋತಾ ಇಲ್ಲ ಯಾವಾಗಲೂ ಅಂತಂದರೆ ವಿಟಮಿನ್ ಕೊರತೆ ಆಗುತ್ತೆ, ವಿಟಮಿನ್ ದೇಹ ನಿಶಕ್ತಿ ಆಗುತ್ತೆ, ಅನಿಮಿಕ್ ಆಗುತ್ತೆ, ಏನೋ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಅದಕ್ಕೆ ಚೆನ್ನಾಗಿ ಜೀರ್ಣ ಆಗಬೇಕು. Constipation is a mother of all diseases ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಸೂರ್ಯ ಮುದ್ರೆಯನ್ನು ಕೇವಲ ಅಜೀರ್ಣ ಊಟ ಆದಮೇಲೆ, ಒಂದು ಊಟ ಆಗಿ ಒಂದು 10 ನಿಮಿಷ ಆದಮೇಲೆ 5 ನಿಮಿಷ ಮಾಡಿ ಸಾಕು, ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಒಳಗಡೆ ಹೊಟ್ಟೆ ಒಳಗಡೆ ಅಗ್ನಿ ಸಾರ ಕ್ರಿಯೆ ಏನಂದರೆ ಹೈಡ್ರೋಕ್ಲೋರಿಕ್ ಆಸಿಡ್ ಅದು ಉತ್ಪತ್ತಿಯಾಗಿ ಎಂಥ ಒಂದು ಕಠಿಣವಂಥ ಆಹಾರವನ್ನು ಜೀರ್ಣ ಮಾಡಿಬಿಡುತ್ತೆ.